Hello my dear friend, Vani ಒಡವೆ ತಗೊಳ್ಳೋಕ್ಕೋಸ್ಕರ ಗಂಗಾ ಅವಳ ಜೊತೆ ಬರೋದಕ್ಕೆ ನಾನು ಕರೆದಿದ್ದಾಳೆ.
ನೀವು ಖಂಡಿತ ಬರ್ತೀರಲ್ಲ ವಿಜಯ್?
ಖಂಡಿತ ಬರ್ತೀನಿ. ರಸ್ತೆಲಿ ಹೋಗುವಾಗ ಗಂಗಾ ನಾಗವಲ್ಲಿಯಾಗಿ ಬದಲಾಗಿ ನನ್ನ ಮೇಲೆ ಸೇಡ್ ತೀರಿಸ್ಕೋತಾಳೆ. ಇದು ಅವಳ ಪ್ಲ್ಯಾನ್.
ಅಂದ್ರೆ ನೀನ್ ಹೇಳಿದ್ದ ದಿನ
ಇವತ್ತೇ ದುರ್ಗಾಷ್ಟಮಿ ದಿನ.
ಈಗ ಏನ್ ಮಾಡೋದು ವಿಜಯ್?
ಈಗ ನಾನು ಹೇಳಿದಾಗ ನೀನು ಕೇಳಬೇಕು. ಒಡವೆ ತೊಗೊಳಕ್ಕೆ ಹೊರಟು ನಿಂತಿರೋ ಗಂಗಾನ ವಿಜಯ್ ಜೊತೆ ಹೋಗ್ಬೇಡ ಅಂತ ಹೇಗಾದರೂ ಮಾಡಿ ನೀ ತಡಿಬೇಕು.
ಹಾಗೆ ತಡೆದ್ರೆ?
ತಡಿ, ತಡೆದು ನೋಡು.
ಎಲ್ಲ ಹೊರಟಿದ್ಯಾ?
ಮರ್ತ್ಬಿಟ್ರಾ? ವಾಣಿಗೆ ಒಡವೆ ತರೋದಕ್ಕೆ ನಾನು ವಿಜಯ್ ಹೋಗ್ತೀವಿ ಅಂತ ಹೇಳಿದ್ನಲ್ಲ.
ಅದಕ್ಕೆ ಈಗೇನು ಅವಸರ?
ಇವತ್ತು ಶುಕ್ರವಾರ, ಒಳ್ಳೆ ದಿನ. ಇವತ್ತು ಬಿಟ್ರೆ ಇನ್ ಎರಡು ವಾರ ಒಳ್ಳೆ ದಿನ ಇಲ್ವಂತೆ. ಅದಕ್ಕೆ ಹೋಗಿ ಬಂದ್ಬಿಡ್ತೀವಿ.
ನೀನ್ ವಿಜಯ್ ಜೊತೆ ಹೋಗೋದು ನನಗಿಷ್ಟ ಇಲ್ಲ.
ಯಾಕೆ?
ನೀನು ಅವನ ಜೊತೆ ಹೋಗ್ಬಾರ್ದು.
ಯಾಕೆ?
ನೀ ನೀನು ಅವನ ಜೊತೆ ಹೋಗ್, ನಾನು ಬಿಡಲ್ಲ. ವಾಣಿಗೆ ಬೇಕಾಗಿರೋ ಒಡವೆ ಎಲ್ಲ ನಾನೇ ತೊಗೊಂಬಂದು ಕೊಡ್ತೀನಿ.
నన్ను వాడితో వెళ్ళడానికి వదలవా? ఒరేయ్ కుక్క, నీకెంత ధైర్యం ఉంటే వాడితో వెళ్ళొద్దని చెప్తావు? వచ్చే దుర్గాష్టమి రోజు నిన్ను నిప్పుతో కాల్చి చంపకపోతే నా పేరు నాగవల్లి కాదు.
ಗಂಗಾ! ಗಂಗಾ!
ನಾನೇನೋ ಮಾಡ್ದೆ ಅಲ್ಲ?
ಇಲ್ವಲ್ಲ,
ನಾನೇನೋ ಮಾಡ್ದೆ ರಮೇಶ್?
ಇಲ್ಲ ಗಂಗಾ,
ಇಲ್ಲ, ನಾನೇನೋ ಮಾಡ್ದೆ.
ಇಲ್ಲ ಕಣೋ,
ಇಲ್ಲ, ನನಗೆ ಗೊತ್ತು ನಾನೇನೋ ಮಾಡ್ದೆ.
ಇಲ್ಲ ರಾಜ,
ಇಲ್ಲ, ನಾನೇನೋ ಮಾಡ್ದೆ, ನಾನೇನೋ ಮಾಡ್ದೆ, ನಾನೇನೋ ಮಾಡ್ದೆ.
ಇಲ್ಲ ಗಂಗಾ,
ನನಗೇನೋ ಆಗೋಗಿದೆ, ನನಗೇನೋ ಆಗೋಗಿದೆ.
ಇಲ್ಲ ಗಂಗಾ, ನೀನೇನು ಮಾಡಿಲ್ಲ ಗಂಗಾ. ಇಲ್ಲ ರಾಜ, ನೀನೇನು ಮಾಡಲಿಲ್ಲ ಗಂಗಾ.
ನಾನೇನಾದ್ರೂ ಮಾಡಿದ್ರೆ ನನ್ನ ಕ್ಷಮಿಸ್ಬಿಡಿ.
ಹೇ
ನನ್ನನ್ನ ದ್ವೇಷಿಸಲ್ಲ ತಾನೇ?
ಅಯ್ಯೋ, ಏನು ಮಾತಾಡ್ತೀಯ?
ದಯವಿಟ್ಟು ಕ್ಷಮಿಸ್ಬಿಡಿ.
ಏ ಗಂಗಾ,
ನನ್ನ ದ್ವೇಷಿಸಲ್ಲ ತಾನೆ?
ಇಲ್ಲಪ್ಪ, ಯಾಕೋ ಹೀಗೆಲ್ಲ ಮಾತಾಡ್ತಿದ್ಯಾ? ನಾನು ನಿನ್ನ ದ್ವೇಷಿಸ್ತೀನೇನೋ? ನೀ ನನ್ನ ಪ್ರಾಣ ಕಣೋ. I love you, I love you Ganga. Ganga, Ganga, Ganga.
ನನ್ನ ಮೇಲೆ ಕೋಪ ಇಲ್ಲ ತಾನೆ? ನನ್ನ ಕ್ಷಮಿಸ್ಬಿಡಿ, ನನ್ನ ಕ್ಷಮಿಸ್ಬಿಡಿ. ನನ್ನ ನನ್ನ ಮೇಲೆ ಕೋಪ ಇಲ್ಲ ತಾನೆ? ಕ್ಷಮಿಸ್ಬಿಡಿ.
ಸಾಕು ವಿಜಯ್, ಸಾಕು. ನನ್ನ ಹೆಂಡತಿ ಸ್ಥಿತಿನ ನೋಡಕ್ಕಾಗ್ತಿಲ್ಲ. ಇನ್ನು ಅವಳು ಸೇಡ್ ತೀರ್ಸ್ಕೊಳ್ತೀನಿ ಅಂತ ನಿನ್ ಜೀವ ತೆಗೆದು ಹೇಗೋ ಸಹಿಸ್ಕೊಳ್ಳಿ. ಬೇಡಪ್ಪ, ಮೊದಲು ಇಲ್ಲಿಂದ ಹೊರಟೋಗು.
ಏನು ಹೇಳ್ತಿದ್ಯಾ ರಮೇಶ್? ಗಂಗಾನ?
ಗಂಗಾ ನಾನ್ ನೋಡ್ಕೊಳ್ತೀನಪ್ಪ. ಅವಳು ಲಂಡನ್ಗೋ ಅಮೆರಿಕಾಗೋ ಜಪಾನ್ಗೋ ಕರ್ಕೊಂಡು ನಾನು ಗುಣಪಡಿಸ್ತೀನಿ. ಆದ್ರೆ ನನ್ನ ಹೆಂಡತಿಗೋಸ್ಕರ ನೀನ್ ಜೀವ ಕೊಡೋದು ಹೇಗೋ ಸರಿ. ಬೇಡ, ಪ್ಲೀಸ್ ವಿಜಯ್, ಪ್ಲೀಸ್, ಮೊದಲಿಂದ ಹೊರಟೋಗು.
ನಾನೊಬ್ಬ ಡಾಕ್ಟ್ರು. ನನ್ನ ಜೀವಕ್ಕೆ ಹೆದರಿ ನನ್ನ ಪೇಷಂಟ್ನ ಬಿಟ್ಬಿಟ್ಟು ಹೊರಟೋದ್ರೆ ನಾ ಡಾಕ್ಟ್ರು ಓದಿದ್ದೇ ವೇಸ್ಟು. ಅದು ಅಲ್ಲದೆ ನಮ್ಮ ಗಂಗಾನ ಯಾರು ಕಾಪಾಡ್ತಾರೆ? ಆದರೆ ನೀ ಸಹಕಾರ ಕೊಟ್ರೆ ಖಂಡಿತ ನಾನು ನಮ್ಮ ಗಂಗನ ಕಾಪಾಡ್ತೀನಿ.
ನೀನೇನೋ ಗಂಗನ್ ಕಾಪಾಡ್ತೀಯ, ಆದ್ರೆ ನಿನ್ನನ್ನು ಯಾರೋ ಕಾಪಾಡ್ತಾರೆ.
ಆದರೆ ನೀನು ಧೈರ್ಯವಾಗಿದ್ದು ನಾನು ಹೇಳ್ದಾಗ ಕೇಳಬೇಕು, ಓಕೆ?
ಸರ್, ಯಾಕೆ ಸರ್ ನನ್ನ ಬರಕ್ಕೆ ಹೇಳಿದ್ರಿ?
ನನ್ನ ಜೊತೆ ಬನ್ನಿ, ಕಮ್. ಆ ಮಂಡಲದಲ್ಲಿ ನಾಗವಲ್ಲಿನ ಕರ್ಕೊಂಬಂದು ಕೂರಿಸ್ಬೇಕು. ಅದು ನಿಮ್ಮಿಂದ ಮಾತ್ರ ಸಾಧ್ಯ.
ಓಂ ಹ್ರೀಂ ಯೋಗಿನಿ ಯೋಗಿನಿ ಯೋಗೀಶ್ವರಿ ಯೋಗ ಭಯಂಕರಿ ಸಕಲ ಸ್ಥಾವರ ಜಂಗಮಸ್ಯ ಮುಖಹೃದಯಂ ಮಮ ವಶಂ ಆಕರ್ಷಯ ಆಕರ್ಷಯ ಸ್ವಾಹ. ಓಂ ಹ್ರೀಂ ಯೋಗಿನಿ ಯೋಗಿನಿ ಯೋಗೀಶ್ವರಿ ಯೋಗ ಭಯಂಕರಿ ಸಕಲ ಸ್ಥಾವರ ಜಂಗಮಸ್ಯ ಮುಖಹೃದಯಂ ಮಮ ವಶಂ ಆಕರ್ಷಯ ಆಕರ್ಷಯ ಸ್ವಾಹ. ಓಂ ಹ್ರೀಂ ಯೋಗಿನಿ ಯೋಗಿನಿ ಯೋಗೀಶ್ವರಿ ಯೋಗ ಭಯಂಕರಿ ಸಕಲ ಸ್ಥಾವರ ಜಂಗಮಸ್ಯ ಮುಖಹೃದಯಂ ಮಮ ವಶಂ ಆಕರ್ಷಯ ಆಕರ್ಷಯ ಸ್ವಾಹ. ಓಂ ಹ್ರೀಂ ಯೋಗಿನಿ ಯೋಗಿನಿ ಯೋಗೀಶ್ವರಿ ಯೋಗ ಭಯಂಕರಿ ಸಕಲ ಸ್ಥಾವರ ಜಂಗಮಸ್ಯ ಮುಖಹೃದಯಂ ಮಮ ವಶಂ ಆಕರ್ಷಯ ಆಕರ್ಷಯ ಸ್ವಾಹ. ಓಂ ಹ್ರೀಂ ಯೋಗಿನಿ ಯೋಗಿನಿ ಯೋಗೀಶ್ವರಿ ಯೋಗ ಭಯಂಕರಿ ಸಕಲ ಸ್ಥಾವರ ಜಂಗಮಸ್ಯ ಮುಖಹೃದಯಂ ಮಮ ವಶಂ ಆಕರ್ಷಯ ಆಕರ್ಷಯ ಸ್ವಾಹ. ಓಂ ಹ್ರೀಂ.
ಎಲ್ಲಿ ಕರ್ಕೊಂಡು ಬಂದಿ ಅವಳನ್ನ? ಯಾರು ಯಾರು ನೀನು ಹೇಳು.
నేనేరా నాగవల్లి.
ಹೋಗಿ ಮಂಡಲದಲ್ಲಿ ಕೂತ್ಕೋ, ಕೂತ್ಕೋ.
నేను కూర్చోను.
ನೀನ್ ಇಲ್ಲಿ ಯಾಕೆ ಬಂದಿದ್ದೀಯಾ?
చంపడానికి.
ಯಾರನ್ನ?
వాడిని. ఈరోజు దుర్గాష్టమి. వాడిని కాల్చి బూడిద చేసి నా పగ తీర్చుకోవాలి.
ನೀನು ಅವನ್ನ ಸಾಯಿಸಿದ ಮೇಲೆ ಈ ದೇಹನ ಬಿಟ್ಟು ಹೊರಟೋಗ್ತೀಯಾ?
వెళ్ళిపోతాను, వెళ్ళిపోతాను, నిజంగా నేను వెళ్ళిపోతాను.
ಏಯ್, ಅವನ ಮೇಲೆ ಎಣ್ಣೆ ಸುರಿರೋ. ತಗೋ, ಸುಟ್ಟು ಬಿಡು ಅವನ್ನ.
ಸಬ್ಕಾನ್ಷಿಯಸ್ ಅಲ್ಲಿ ಇದೆಯಾ ಈಗ? ನೀನ್ ಕೇಳ್ತಾರೋ ಮಾತುಗಳು ನಂದು. You are Ganga. Relax, slowly open your eyes. You are Ganga, you are Ganga. ಯಾರು ನೀನು?
ಗಂಗಾ,
ನಿನ್ ಪೂರ್ತಿ ಹೆಸರು?
ಗಂಗಾ ರಮೇಶ್.
ನಾನ್ಯಾರು?
Vijay.
How do you feel?
ನನ್ನ ಮನಸ್ಸು ಹೃದಯ ಹಗುರವಾಗಿದೆ ಅನ್ನಿಸ್ತಾ ಇದೆ.
ಫ್ಯಾಂಟಾಸ್ಟಿಕ್. ಈ ಕರ್ಕೊಂಡೋಗ್ಯಾ ನಿನ್ ಹೆಂಡ್ತಿನ? She is perfectly all right. America, China, Japan ಎಲ್ಲಿ ಬೇಕಾದ್ರೂ ಕರ್ಕೊಂಡೋಗು. ಟ್ರೀಟ್ಮೆಂಟ್ಗೆಲ್ಲ. ಟಂಕ ನಕ್ರೆ ಟಕನ್ ಟಕ್ರೆ ಡಮ್ ಟಕ್ ಟಪ್ ಟಕ್ ಟಂಕ ನಕ್ರೆ ಟಕನ್ ಟಕ್. ಇವತ್ತಿಂದ ಬೇಕಾದ್ರೆ ನಿನ್ನ ರೂಮ್ನ ನಾಗವಲ್ಲಿ ರೂಮಿಗೆ ಶಿಫ್ಟ್ ಮಾಡ್ಕೋ. Have a nice time. God bless you. Bye.
Captain.
ನಿಮ್ಗೆ ಯಾಕೆ thanks ಹೇಳ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ.
<laughs> ನೀವು ನನಗೆ ಹೇಳ್ತಿರೋ ಥ್ಯಾಂಕ್ಸ್ನ ನನಗೋಸ್ಕರ ಇನ್ನೊಬ್ರು ಕಾಯ್ತಾ ಇದ್ದಾರೆ, ನಾನು ಅವ್ರಿಗೆ ಹೇಳಬೇಕು. ಗಂಗಾ ವಾಸಿ ಆಗೋದಾದ್ರೆ ಒಂದು ಸಲ ಅಲ್ಲ, ನೂರು ಸಲ ಬೇಕಾದರೂ ನೀವು ಹೇಳ್ದಾಗ ನಟಿಸ್ತೀನಿ ಅಂತ ಸೌಮ್ಯ ಆವತ್ತು ಹೇಳಿದ್ಲು. ಸೊ ಮೊದಲು ಆಕೆಗೆ ನಾನು thanks ಹೇಳಬೇಕು. ಬರಲಾ? ಬಾಯ್.
Hi Soumya, thanks, thank you, thank you very much.
Hi.
ನೀವು ನನಗೆ ಮಾಡಿರೋ ಸಹಾಯಕ್ಕೆ, ನೀವು ನನಗೆ ಕೊಟ್ಟಿರೋ ಸಹಕಾರಕ್ಕೆ ಎಷ್ಟು thanks ಹೇಳಿದ್ರು ಸಾಲದು. ಯಾಕೆಂದ್ರೆ ನಿಮ್ಮ ಸಹಾಯ ಅದೆಲ್ಲದಕ್ಕಿಂತನೂ ಮೀರಿದ್ದು. ಸೌಮ್ಯ, ಬಹಳ ದಿವಸದಿಂದ ನಿಮ್ಗೊಂದು ವಿಷಯ ಹೇಳಬೇಕು ಅಂತ ಹೇಳ.
ಹೇಳಿ.
ಇಷ್ಟು ವರ್ಷ ನಮ್ಮ ತಾಯಿ ನಾನು ಮದುವೆ ಮಾಡ್ಕೊಂತ ಬಲವಂತ ಮಾಡ್ತಾಯಿದ್ರು. ನಾನು ಮದುವೆ ಮಾಡ್ಕೊಂಡಿರ್ಲಿಲ್ಲ. ಯಾಕೆ ಗೊತ್ತಾ? ನಾನೊಬ್ಬ ಸೈಕ್ಯಾಟ್ರಿಸ್ಟ್ ಡಾಕ್ಟರ್. ನಾನು ಮಾಡೋ ಕೆಲಸ ನನ್ನ ಕೈ ಹಿಡಿಯೋ ಹುಡುಗಿಗೆ ಸಮಸ್ಯೆ ಆಗಬಾರ್ದು ಅಂತ ಇಷ್ಟು ವರ್ಷ ನಾನು ಮದುವೆ ಮಾಡ್ಕೊಳ್ದೇನೆ ಇದ್ದೆ. ಆದರೆ ನಿಮ್ಮನ್ನು ನೋಡಿದ ಮೇಲೆ ನನ್ನ ಜೀವನದಲ್ಲಿ ನನ್ನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡಿರೋ ಹುಡುಗಿ ನೀವೇ ಅಂತ ನನಗನ್ನಿಸ್ತು. ನಿಮಗೆ ನಾನು ಒಪ್ಪಿಗೆ ಆದರೆ ನಮ್ಮ ತಾಯಿನ ಹೆಣ್ಣು ನೋಡೋಕ್ಕೆ ನಿಮ್ಮನೆ ಕಳಿಸ್ಕೊಡ್ಲಾ? <laughs> ನನ್ನ ಮೊಮ್ಮಗಳನ್ನ ಯಾರು ಮದುವೆ ಮಾಡ್ಕೋತಾರೆ ಅಂತ ಹೇಳ್ತಾ ಇದ್ರಲ್ಲ, ನಿಮ್ಮ ಅಭ್ಯಂತರ ಇಲ್ದಿದ್ರೆ ನಾನು ಓಕೆನಾ?
ಬುದ್ಧಿ, ನಿಮ್ ಕೈ ಹಿಡಿಯಕ್ಕೆ ನನ್ನ ಮೊಮ್ಮಗಳು ನಿಜವಾಗ್ಲೂ ತುಂಬಾ ಪುಣ್ಯ ಮಾಡಿರ್ಬೇಕು.
ಅದು ಆ
ಅಪ್ಪ, ನೀನ್ ಎಲ್ಲಿದ್ದರೂ ಹೇಗಿದ್ದರೂ ನನ್ನ ಜೊತೆಲೇ ಇರ್ಬೇಕು. ಬಾ.
ಇರೋ ಕುಳ
ನಿಮ್ಮನ್ನ ಅಪಾರ್ಥ ಮಾಡಿಕೊಂಡು ನಿಮ್ಮ ಜೊತೆ ತುಂಬಾ ತಪ್ಪಾಗಿ ನಡ್ಕೊಂಡ್ಬಿಟ್ಟೆ.
ಹ್ಮ್
ನನಗೆ ಗೊತ್ತು ನೀವು ನನ್ನ ಖಂಡಿತವಾಗ್ಲೂ ಕ್ಷಮಿಸಲ್ಲ ಅಂತ.
ನೋಡಿದ್ರಾ, ಮತ್ತೆ ನೀವು ತಪ್ಪು ಮಾಡ್ತಾ ಇದ್ದೀರಾ. ನಾನು ನಿಮ್ಮನ್ನು ಕ್ಷಮಿಸೋದಿಲ್ಲ ಅಂತ ನೀವ್ಯಾಕೆ ತಿಳ್ಕೊತಿದ್ದೀರಾ? <laughs> ನಿಜ ಹೇಳಬೇಕು ಅಂತಂದ್ರೆ ಕ್ಷಮಿಸ್ಬೇಕಾಗಿರೋದು ನಾನಲ್ಲ, ನೀವು. ಬರ್ಲಾ?
<laughs> ಮತ್ತೆ ಯಾವಾಗ ಬರ್ತೀರಾ?
ನಾನು ಬರೋದಕ್ಕಿಂತ ಮತ್ತೆ ಮತ್ತೆ ಅವ್ರು ಬರ್ತಾ ಇರಬೇಕು. ನೀವು ಬರ್ತಾ ಇದ್ರೆ ಚೆನ್ನ.